ಇಲ್ಲ, ಖುಷಿ ಆಯಿತು. ನನಗಿದು ಒಂದು ಹೆಣ್ಣಿನ ಹೋರಾಟದ ಕಥೆ ಕಾಣಿಸ್ತಾ ಇದೆ. ಆ, ಹೆಣ್ಣನ್ನು ಕೇಂದ್ರವಾಗಿ ಇಟ್ಕೊಂಡು ಮಾಡ್ತಾ ಇರುವಂಥ ಸಿನಿಮಾಗಳು ತುಂಬ ಕಡಿಮೆ ಆಗ್ತಾ ಇರುವಂಥ ಕಾಲದಲ್ಲಿ ಇದರಲ್ಲಿ ಇತಿಹಾಸ ಒಂದಷ್ಟು, ಅದರಲ್ಲಿ ಕಾಲ್ಪನಿಕ ಇತಿಹಾಸ ಒಂದಷ್ಟು, ಜೊತೆಗೆ ಆ, ಸುಮಾರು ಸಮಾಜದ ಸುಮಾರು ವಿಷಯಗಳನ್ನ ಇಟ್ಕೊಂಡು ಜಾತೀಯತೆ, ಜಾತೀಯ ಆ, ಭೇದ, ಆ, ಅದಲ್ಲದೆ ಆ, ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣಿನ ಮೇಲೆ ನಡೆಯುವ ದೌರ್ಜನ್ಯ. ಕೊನೆಯಲ್ಲಿ ಅವಳು ಹೇಳೋ ಮಾತು ತುಂಬ ಆ, ಪ್ರಸ್ತುತ ಅನ್ನಿಸ್ತು ಅನ್ನಿಸ್ತು. ಹೊರಗಡೆಯವ್ರು ಮಾತ್ರ ದೌರ್ಜನ್ಯ ಮಾಡಲ್ಲ, ನಾನು ಮನೆಯಲ್ಲೂ ದೌರ್ಜನ್ಯ ಆಗಿದೆ. ಗಂಡನ್ನೇ ಅವಳು ಟಾರ್ಗೆಟ್ ಮಾಡಿ ಹೇಳ್ತಾಳೆ. ಕೊನೆಗೆ ಎಲ್ಲದೂ ಎಲ್ಲದರಿಂದ ಬಿಡುಗಡೆ ಹೊಂದಿ ಹೊರಡ್ತಾಳೆ ಅನ್ನೋ ಆ ಆಶಾವಾದ ಇದೆಯಲ್ಲ, ನನಗೆ ತುಂಬ ಇಂಟ್ರೆಸ್ಟಿಂಗ್ ಶಾಟ್ ಅನ್ಸಿತ್ತು ಕೊನೆ ಶಾಟ್. ಮೋಸ್ಟ್ ಪ್ರಾಬಬ್ಲಿ ನನಗೆ ಈ ಸಿನಿಮಾಗಿಂತ ಮುಂದೆ ಏನಾಗುತ್ತೆ ಅನ್ನೋ ಸಿನಿಮಾ ಬಗ್ಗೆ ಹೆಚ್ಚಿಗೆ ಕುತೂಹಲ ಇದೆ. ಆ, ತುಂಬಾ ಚೆನ್ನಾಗಿ ಏನೋ ಒಂದು ಕತೆ ಮಾಡ್ಬೋದು ಅಲ್ಲಿ ಅನ್ಸುತ್ತೆ. ಮೇಡಮ್ ನೋಡಿ, ಇಲ್ಲ, ಅಲ್ಲಿಂದ ಅದು ಪ್ರಾರಂಭದ ತರ ನನಗೆ ಕಾಣಿಸ್ತಾ ಇದೆ. ಅಲ್ಲಿಂದ ಇನ್ನೊಂದು ಅದ್ಭುತವಾದ ಇನ್ನೊಂದೇನೋ ಕಥೆ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಮೇಡಮ್ ನೋಡಿ, ನೀವು ಬರೆದ್ರೆ. ಸೊ ರಾಮಕೃಷ್ಣ ಸರ್ ಅವರ ಅನುಭವ, ಆಮ್, ತುಂಬಾ ಅದ್ಭುತವಾದಂಥ ಪ್ರತಿಭೆಗಳ ಆ, ಪ್ರತಿಭೆ ಇವೆಲ್ಲವೂ ಸೇರಿ ಒಂದು ಉತ್ತಮವಾದ ಚಿತ್ರ ಆಗಿದೆ. ಇನ್ನು ಇವತ್ತು ಹೊ- ಒಳಗಡೆ ಬರ್ ಬರ್ತಾ ಅಲ್ಲಿ ಎದುರುಗಡೆ ಸ್ಕೂಲ್ ಮಕ್ಕಳು ಬಂದು ಆ, ಕಾಂತಾರ ನೋಡಿದ್ದಾರೆ ಅನ್ಸುತ್ತೆ, ಮಾತಾಡ್ತಾ ಇದ್ರು. ನನಗದೇ ಅನಿಸ್ತು, ಇವರೇ ನಮ್ಮ ಮುಂದಿನ ಪ್ರೇಕ್ಷಕರಲ್ಲ, ಇವರಿಗೆ ನಾವು ಯಾವ ಥರದ ಸಿನಿಮಾ ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ತುಂಬಾ ಜವಾಬ್ದಾರಿಯುತವಾಗಿರ್ಬೇಕಾಗತ್ತೆ. ಸೊ ಆ ಥರದ ಒಂದು ಸಿನಿಮಾ ಇದು ಅಂತ ನನಗನ್ನಿಸ್ತು. ತುಂಬಾ ಆ, ಉತ್ತಮ ಮೌಲ್ಯಗಳ ಬಗ್ಗೆ ಮಾತಾಡುವಂಥದ್ದು ನ- ಇದೆ. ಅಂದ್ರೆ ಅದು ಪೀರಿಯಡ್ ಅಲ್ಲಿ ಸೆಟ್ ಆಗಿದೆ. ಹಿಂದಿನ ಆ, ಆ ಕಾಲದಲ್ಲಿ ಇದ್ದಂಥ ಆ, ಒಂದು ಆ, ಒಂದು ಮನೆಯ ವ್ಯವಸ್ಥೆ, ಸಂಸಾರದ ವ್ಯವಸ್ಥೆ, ಅಲ್ಲಿದ್ದ ಹೈರಾರ್ಕಿ, ಅಲ್ಲಿ ಹೆಣ್ಣನ್ನು ಹೇಗೆ ನಡ್ಸ್ಕೊಂತಾ ಇದ್ರು, ಹೆಣ್ಣಿನ ಕಥೆನೇ ಇದು, ಹೆಣ್ಣನ್ನು ಹೇಗೆ ನಡ್ಸ್ಕೊಂತಾ ಇದ್ರು, ಇವೆಲ್ಲವನ್ನ ಹೇಳ್ತಾ ಹೇಳ್ತಾ ಅವಳು ಅದ್ರ ವಿರುದ್ಧ ಆ, ಹೆಚ್ಚು ಕಡಿಮೆ ಮೌನವಾಗಿ ತಿರುಗಿ ಬಿದ್ದಿದ್ದಾಳೆ. ಕೊನೆಯಲ್ಲಷ್ಟೇ ಅದು ಆಕ್ಷನ್ ಆಗುತ್ತೆ. ಅದುವರೆಗೂ ಒಂದು ಸಣ್ಣ ಹೋರಾಟದ ಆ, ಎಳೆ ಅವಳಲ್ಲಿ ಇದ್ದೇ ಇದೆ. ಸೊ ಇದನ್ನ ನಾವು ನಮ್ಮ ಹೆಣ್ಣು ಮಕ್ಕಳಲ್ಲಿ ನಾವು ತರ್ಲಿಕ್ಕೆ ಸಾಧ್ಯ ಆದರೆ, ಈ ಬಂಡಾಯವನ್ನ, ಬಂಡಾಯ ಅಂದ್ರೆ ದೌರ್ಜನ್ಯದ ವಿರುದ್ಧ, ತುಳಿತದ ವಿರುದ್ಧದ ಬಂಡಾಯವನ್ನ ತರ್ಲಿಕ್ಕೆ ಸಾಧ್ಯ ಆದ್ರೆ, ಈ ಸಿನಿಮಾ ಆ ಥರದ ಒಂದು ಬೀಜವನ್ನ ನಮ್ಮ ಹೆಣ್ಣು ಮಕ್ಕಳಲ್ಲಿ ಆ, ಮನಸ್ಸಿನಲ್ಲಿ ಬಿತ್ತೋದಕ್ಕೆ ಸಾಧ್ಯ ಆದ್ರೆ ಇದು ಸಾರ್ಥಕ ಅಂತ ನನಗನ್ಸುತ್ತೆ. ಇದ್ರ ಮುಂದಿನ ಕಥೆ ನಾನು ನೋಡ್ಬೇಕು, ಅದು ಸಿನಿಮಾದಲ್ಲಿ ಕೂಡ, ಆ, ನಮ್ಮ ಪ್ರೇಕ್ಷಕರಲ್ಲಿ ಕೂಡ. ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.